Welcome back to Vishalakshi kannadathi YouTube channel. Kiccha Sudeep ಸಾರಥ್ಯದಲ್ಲಿ Bigg Boss Kannada season 12ರ ಆರಂಭಕ್ಕೆ ದಿನಗಣನೆ ಆರಂಭವಾಗಿದೆ. ಸೆಪ್ಟೆಂಬರ್ 28ರಿಂದ Bigg boss ಶೋ ಶುರುವಾಗಲಿದ್ದು, ಈಗಾಗಲೇ ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಅದರಲ್ಲಿ ಕಿಚ್ಚ ಸುದೀಪ್ ಧರಿಸಿರುವ ಕಾಸ್ಟ್ಯೂಮ್ ಎಲ್ಲರ ಗಮನ ಸೆಳೆಯುತ್ತಿದೆ. ಹಾಗಾದರೆ ಅದರ ಬೆಲೆ ಎಷ್ಟು? Bigg boss Kannada ಶೋ 12 ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಎಂದಿನಂತೆ ಕಿಚ್ಚ ಸುದೀಪ್ ಅವರೇ ಈ ಬಾರಿಯೂ ಹೋಸ್ಟ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಸಾಮಾನ್ಯವಾಗಿ Bigg boss ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಬಂದಾಗೆಲ್ಲ ಸಖತ್ ಸ್ಟೈಲಿಶ್ ಆಗಿಯೇ ಕಾಣಿಸಿಕೊಳ್ಳುತ್ತಾರೆ. ಅವರಿಗೆಂದೇ ವಿಭಿನ್ನ ರೀತಿಯ ಕಾಸ್ಟ್ಯೂಮ್ ಅನ್ನು ಡಿಸೈನ್ ಮಾಡಲಾಗುತ್ತದೆ. ಸದ್ಯ ಪ್ರೋಮೋದಲ್ಲಿ ಕಿಚ್ಚ ಅವರ ಕಾಸ್ಟ್ಯೂಮ್ ಎಲ್ಲರ ಗಮನ ಸೆಳೆದಿದೆ. ಇನ್ನು ಕಿಚ್ಚ ಸುದೀಪ್ ಅವರ ಕಾಸ್ಟ್ಯೂಮ್ ಬೆಲೆ ಲಕ್ಷಾಂತರ ರೂಪಾಯಿ. ಹೌದು, ಕಿಚ್ಚ ಸುದೀಪ್ ಅವರು Bigg boss 12ರ ಮೊದಲ ಪ್ರೋಮೋದಲ್ಲಿ ಕಾಣಿಸಿಕೊಂಡಿದ್ದು, ಅದರಲ್ಲಿನ ಅವರ ಬಟ್ಟೆ ಮೇಲೆ ಎಲ್ಲರ ಕಣ್ಣು ಬಿದ್ದಿದೆ. ಅವರು ಧರಿಸಿರುವ ಕೂಲಿಂಗ್ ಗ್ಲಾಸ್ ಕೂಡ ಸಖತ್ ವಿಭಿನ್ನವಾಗಿದೆ. ಹಾಗಾದರೆ ಇದೆಲ್ಲದರ ಬೆಲೆ ಎಷ್ಟು? ಮೂಲಗಳ ಪ್ರಕಾರ ಕಿಚ್ಚ ಸುದೀಪ್ ಅವರು ಪ್ರೋಮೋದಲ್ಲಿ ಧರಿಸಿರುವ ಕೂಲಿಂಗ್ ಗ್ಲಾಸ್ ಬೆಲೆಯೇ 4 ಲಕ್ಷ ರೂಗಳಂತೆ. ಇದೊಂದು ಪ್ರತಿಷ್ಠಿತ ಬ್ರ್ಯಾಂಡ್ನ ಗ್ಲಾಸ್ ಎನ್ನಲಾಗಿದೆ. ಅಲ್ಲದೆ ಕಿಚ್ಚ ಅವರ ಸೂಟ್ ಬೂಟ್ ಕೂಡ ಸಖತ್ ದುಬಾರಿಯಾಗಿದ್ದು, ಒಟ್ಟಾರೆ ಬೆಲೆ 15 ಲಕ್ಷ ರೂಗಳು ಎನ್ನಲಾಗುತ್ತಿದೆ. ಹೀಗೆ ಆರಂಭದಲ್ಲೇ ಸಖತ್ ಗ್ರ್ಯಾಂಡ್ ಆಗಿ Bigg boss ಪ್ರೋಮೋವನ್ನು ಶೂಟ್ ಮಾಡಲಾಗಿದೆ. ಬರೀ ಪ್ರೋಮೋದಲ್ಲೇ ಇಷ್ಟೊಂದು ದುಬಾರಿ ಕಾಸ್ಟ್ಯೂಮ್ನಲ್ಲಿ ಮಿಂಚಿರುವ ಕಿಚ್ಚ ಇನ್ನು ಬಿಗ್ ಬಾಸ್ನ ವೀಕೆಂಡ್ ಸಂಚಿಕೆಗಳಲ್ಲಿ ಯಾವ ರೀತಿ ಸ್ಟೈಲ್ನಲ್ಲಿ ವೀಕ್ಷಕರನ್ನು ಮೋಡಿ ಮಾಡಬಹುದು ಎಂಬ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ. ಅಂದ ಹಾಗೆ Bigg boss kannada ದ ವೀಕೆಂಡ್ ಸಂಚಿಕೆಗಳಲ್ಲಿ ಸುದೀಪ್ ಅವರು ಧರಿಸಿರುವ ಕಾಸ್ಟ್ಯೂಮ್ಗಳಿಗೆಂದೇ ಒಂದು ವಿಶೇಷ ಅಭಿಮಾನಿ ವರ್ಗ ಇದೆ. ಎಷ್ಟೋ ಬಾರಿ ತಾವು ಧರಿಸಿದಂತಹ ಸ್ಪೆಷಲ್ ಜಾಕೆಟ್ಗಳನ್ನು Bigg boss ಸ್ಪರ್ಧಿಗಳಿಗೆ ಗಿಫ್ಟ್ ಆಗಿ ನೀಡಿದ್ದಾರೆ ಸುದೀಪ್. ಇನ್ನು Bigg boss ಬಗ್ಗೆ ಜನಸಾಮಾನ್ಯರಲ್ಲಿ ಕುತೂಹಲ ಮೂಡಿದೆ. Bigg boss Kannada season 12ರ ಶೋ ಸೆಪ್ಟೆಂಬರ್ 28ರಂದು ಆರಂಭವಾಗಲಿದ್ದು, ಈ ಬಾರಿ ಯಾರೆಲ್ಲ Bigg boss ಮನೆಯೊಳಗೆ ಹೋಗಲಿದ್ದಾರೆ ಎಂಬ ಕುತೂಹಲ ಮನೆ ಮಾಡಿದೆ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹಲವು ಸಂಭಾವ್ಯ ಹೆಸರುಗಳು ಚರ್ಚೆಯಾಗುತ್ತಿವೆ. ಅಂತಿಮವಾಗಿ ಯಾರು Bigg boss ಮನೆಯೊಳಗೆ ಹೋಗುತ್ತಾರೆ ಎಂಬುದು ಸೆಪ್ಟೆಂಬರ್ 28ರ ಸಂಜೆಯೊಳಗೆ ಶುರುವಾಗಲಿದೆ. ಸೊ ಈ ಮಾಹಿತಿ ತಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೂ ಯಾರು Vishalakshi kannadathi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.